ಓಲಾ ಮಗ, ಅಕ್ಕನಾದ್ರೂ ಕರ್ಕೊಬರೋಲ್ಲ.
ಸುಮ್ ಕೂತ್ಕೊಳ್ರಿ. ಅವಳ ಗಂಡನ ಜೊತೆ ಬರ್ತಾಳೆ, ಅವಳ ಗಂಡ ಏನು ಅನ್ಕೊಳಕಿಲ್ಲ.
ಬರ್ತಾರೆ ಬಿಡಮ್ಮಿ ಅವ್ರು ಸಂಜೆ ಮೇಲೆ. ಇವನು ಕರ್ಕೊಬಂದ್ರೆ ಏನಾಗ್ಬಿಟ್ಟದು?
ಹಂಗಲ್ಲ ಕಣ್ಮರಯ್ಯ, ಅಯ್ಯೋ ಬಂದರ ಬರಕಿಲ್ವ ಮೇಲಿಂದ ನೋಡು, ನಾನೇ ಕರ್ಕೊಯ್ತಿದ್ದೆ, ತಮ್ಮನ್ ಕಳ್ಸೋರೆ ಅಂತ ಏನಾರು ತಪ್ಪು ತಪ್ಪು ಕೇಳ್ಕೊಂಡರು.
ಅಂತ ತಪ್ಪು ತಿಳ್ಕೊಂಡ್ರ ಸುಮ್ಮನಿರಮ್ಮಿ, ಹೋಗಿ ಕರ್ಕೊಬರಕ್ ಮಗ. ಹ್ಞೂ ಕಣವ, ನಾನು ಡ್ಯೂಟಿಗೆ ಹೋಗ್ಬೇಕಲ್ವಾ, ಟೈಮ್ ಆಯ್ತದೆ, ಹೋಗಿ ಕರ್ಕೊಬತ್ತೀನಿ ಇರು.
ಸರಿ ಕಣ್ಮಗ, ಬರ್ಬೇಕಾದ್ರೆ ಬಾವಂಗು ಒಂದು ಮಾತು ಹೇಳ್ಬಿಟ್ಪ, ಬನ್ನಿ ಸಂಜೆಗೆ ಅಂತ.
ಸರಿ ಕಣವ, ಮತ್ತೆ ಹೋಗೋಣ. ಓ ಬೈಕ ನಿಧಾನ ಕೊಡ್ಕೋಗು, ಎಲ್ಲ ಹೇಳ್ತಾರೆ ಧರ್ಮಣ್ಣನ ಮಗ ಏನು ಬೈಕ ಒಡೆಯ ನೋಡಿದ್ರೆ ಭಯ ಆಯ್ತದೆ ಅಂತ. ಅಯ್ಯೋ ಯಾರಪ್ಪ ಹೇಳ್ತಾರೆ ನಿಂಗೆ, ನಾನು ನಿಧಾನಕ್ಕೆ ಹೊಡ್ಕೋಗೋದು, ಬಾ ಈ ಊರು ಜನವೋ. ಓ ಮಗ, ಕೆಟ್ಟೊತ್ತಿನ ಕಾಲ ಹೇಳ್ತಾ ಇದೀನಿ ಕೇಳು, ಬೈಕ ಒಂಚೂರ ನಿಧಾನ ಕೊಡ್ಕೋಗು, ನಿನ್ನೊಳೆದಕ್ಕೆ ಹೇಳೋದು, ತಲೆಯಲ್ಲಿ ನಾನು ಕುಣಿಬೇಡ. ಸರಿ ಬಿಡಪ್ಪ, ಆಯಿತು.
ಓ ಮಗ, ಬಾವನ್ ಬಾವನ್ ಮಲ್ಪುಟಿ, ಅವಮ್ಮ ವಯ್ಯಂಗು ಹೇಳ್ಬಿಟ್ಪ ಒಂದು ಮಾತಾ, ಹಂಗೆ ಬಂದಿನ್ಬಿಟ್ಟಿ.
ಓ ಎಲ್ಲಾರನ್ನೂ ಕರಿ, ಅವಯ್ಯ ಅವಮ್ಮ ನಿಮ್ಮ ಬಾವ ಎಲ್ಲಾರ್ನೂ, ಐಕ್ಳು ಮಕ್ಳನ್ನ ನಿಧಾನ ಕರ್ಕಬಪ್ಪ. ಸರಿ ಕಣಪ್ಪ ಸರಿ.
ಏ ಹೋಗ್ ಮರಯ್ಯ, ಇಲ್ಲಿ ಯಾಕೆ ನಿಂತಿದ್ದೀ ಮತ್ತೆ, ಹೋಗು. ಮಟನ್ವೇ ಚಿಕನ್ನು ತರಗು, ಅಡುಗೆ ಮಾಡೋದ ಮತ್ತೆ.
ತಿನ್ಕಂಡ್ ಸುಮ್ಮನಿರಮಿ, ಹೇಳ್ಬಿಟ್ಟು ಬಂದಿವನ್ಕಂತೆ, ಇನ್ನೂ ಕಡ್ದಿಲ್ಲಕಂತೆ, ಕೊಡು ಈಗ ಹೋಯ್ತೀನಿ ಒಂದು ಕವರ.
ಎಷ್ಟು ಕೆಜಿಗೆ ಹೇಳಿದಿ?
ಒಂದು 2 kg ಮಟನ್ನುವೆ ಒಂದು 3 kg chicken ತತ್ತೀನಿ, ಸಾಕಾಯ್ಕಿಲ್ವಮ್ಮಿ?
2 kg mutton ಎಷ್ಟು ಬಂದ್ಬಿಡ್ತದೆ ಅನ್ಕೊಂಡಿದ್ದಿ? ಏನು ಒಂದು ಇಬ್ರಿಗೂ ಆಯ್ಕಿಲ್ಲ, ಮೂರು ಜನಕ್ಕೂ ಆಯ್ಕಿಲ್ಲ ಕಣ್ ನಡಿ. ಈಗಿನ ಮಟನು ತರೋಗೊಂದು 5 kg.
ದುಡ್ಡು ಮಡ್ಬಿಟ್ಟವಳೆ, ಕುಣಿತಾವಳೆ ಕುಣಿತಾವಳೆ. 5 kg ಏನು ಮಾಡಕ್ಕಮ್ಮಿ, ಚಿಕನ್ ತರಕ್ಕಿಲ್ವಾ? ಸಾಕು ಬಿಡು ಒಂದು 2 kg.
ಅಲ್ಲಕನ್ ಮರಯ್ಯ, ನಿಂಗೆ ಬುದ್ಧಿ ಇರೋದ ಬುದ್ಧಿ ಇಲ್ವೋ? ನೀನೇನು 2 kg ತಂದಾಕ್ಬಿಡ್ತಿ, ಬಡ್ಸರ್ಗೆ ಕಣಪ್ಪ ಕಾಣೋದು, ನಮಗೆ ಕಾಣೋದು. ನೀನು 2 kg ತರೋದಾದ್ರೆ ತರಬೇಡ, ನನಗೆ ಏನೂ ಮಾಡೋಕ್ಕಿಲ್ಲ, ಸುಮ್ಮನಿರು, ಏನಾರು ಒಬ್ರಿಗೆ ಬಿಟ್ಟು ಮಾಡಿ ಇಕ್ತೀನಿ.
ನೇ ಬಡ್ಡಿ, ದುಡ್ಡಿಲ್ಲ ಅಂತ ಹೇಳ್ತಾವೆ ಸೈತಾವಳೆ. ಏನು ಚಿಕನ್ 3 kg ತರಕ್ಕಿಲ್ವಾ? ಮಟನ 2-2 ಪೀಸ್ ಸಾಕು.
ಹೋಗಿ ಮಾರಾಯ, ಸುಮ್ಮನೆ ತರೋಗು ಒಂದು 5 kg. ಸರಿ, ಹಳಿಮಯ್ಯ ಬರ್ತಾನೆ, ಅವನಿಗೆ ಚಿಕನ್ ಹಾಕ್ಬೇಕಂತೆ. ಚಿಕನ್ ಕಂಡಂಗೆ 4 ಪೀಸ್ ಹಾಕಿ ಇಕ್ಕದ್ ನೋಡಿಲ್ಲ. ಅವ ಅಮ್ಮನೂ ಬರ್ತಾಳೆ, ನಿಂಗಮ್ಮನವೇ, ಅವಳಿಗೆ ಹೆಂಗೆ ಮಾರ 2 ಪೀಸ್ ಹಾಕೋದು? ಹೋಗಿ ತರಗು, ನಮ್ಮ ಮಾನ ಕಳಿಬೇಡ ನೀನು.
ಚಿಕನವ ತತ್ತೀನಿ ತಕೊಳ್ಳಿ, ಇರೋ ದುಡ್ಡೆಲ್ಲ ನೀವೇ ಹಿಂಗೆ ಖಾಲಿ ಮಾಡಿ.
ತರಗು, ಏನು ದುಡ್ಡೇನು ಶಾಶ್ವತ ಅಲ್ಲ.